ಇದು ದಕ್ಷಿಣ ಕೊರಿಯಾದ ವಿಮಾನವೊಂದರ ದುರಂತ ಅಂತ್ಯ. ಥೈಲ್ಯಾಂಡಿನ ಬ್ಯಾಂಕಾಕ್ನಿಂದ ದಕ್ಷಿಣ ಕೊರಿಯಾದ ಮುವಾನ್ ಅನ್ನೋ ನಗರಕ್ಕೆ 181 ಜನರನ್ನ ಹೊತ್ತೊಯ್ಯುತ್ತಿದ್ದ boeing 737 ವಿಮಾನ ಭಾನುವಾರ ಈ ರೀತಿಯಾಗಿ ಪತನಗೊಂಡಿದೆ. ಈ ದುರಂತದಲ್ಲಿ ವಿಮಾನದಲ್ಲಿದ್ದ 171 ಮಂದಿ ಸಾವಿಗೀಡಾಗಿದ್ದಾರೆ ಅನ್ನೋದು ಅತ್ಯಂತ ವಿಷಾದದ ಸಂಗತಿ. ಆದರೆ ಇದನ್ನು ನೋಡುವಾಗ ನಮ್ಮ ತಲೆಯಲ್ಲಿ ಹುಟ್ಟುವ ಪ್ರಶ್ನೆಗಳೇ ಬೇರೆ. ಅತಿ ಉತ್ಕೃಷ್ಟ ತಂತ್ರಜ್ಞಾನವನ್ನು ಬಳಸಿ ನಿರ್ಮಾಣ ಮಾಡುವ ಮತ್ತು ಬಹುಕೋಟಿ ರೂಪಾಯಿ ಬೆಲೆ ಬಾಳುವ ವಿಮಾನಗಳನ್ನ ಒಂದು ಸಣ್ಣ ಹಕ್ಕಿ ಆಕಾಶದಿಂದ ಬೀಳಿಸಿ ಬಿಡಬಹುದಾ? ಇದಕ್ಕೆ ಸಂಕ್ಷಿಪ್ತ ಉತ್ತರ ಹೌದು. ಆಕಾಶದಲ್ಲಿ ಹಾರುವ ಹಕ್ಕಿ ಲೋಹದ ಹಕ್ಕಿಯನ್ನ ಕೂಡ ಪತನಗೊಳಿಸುತ್ತೆ. ಹಾಗಾದ್ರೆ ಈಗಿನ ಕಾಲದಲ್ಲಿ ಇಷ್ಟೆಲ್ಲ ವಿಜ್ಞಾನ ಮುಂದುವರಿದಿರುವಾಗ ಅದಕ್ಕೆ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲವಾ ಅನ್ನೋ ಪ್ರಶ್ನೆನೂ ಸಹಜ. ಆದರೆ ನಿಸರ್ಗದ ಮುಂದೆ ಮನುಷ್ಯನ ಎಂಜಿನಿಯರಿಂಗ್ ಬರೀ ಎಳಸು ಅನ್ನೋದಕ್ಕೆ ಇಂತಹ ದುರಂತಗಳೇ ಸಾಕ್ಷಿ. ಅಷ್ಟಕ್ಕೂ ವಿಮಾನಗಳನ್ನ ತಯಾರಿಸೋಕೆ ಬಳಸೋದು ಅತ್ಯಂತ ಹಗುರವಾದ ಲೋಹಗಳನ್ನ. ಅಲ್ಲದೆ ವಿಮಾನ ಆಕಾಶದಲ್ಲಿ ಹಾರಬೇಕು ಅಂದ್ರೆ ಅದಕ್ಕೆ ವೇಗ ಕೂಡ ಬಹಳ ಮುಖ್ಯ. ವಿಮಾನ ರನ್ವೇ ಬಿಟ್ಟು ಗಾಳಿಯಲ್ಲಿ ತೇಲೋಕೆ ಶುರು ಮಾಡೋದಕ್ಕೂ ಪ್ರತಿ ಗಂಟೆಗೆ ಸುಮಾರು 200 ಕಿಲೋಮೀಟರ್ಗಿಂತನೂ ಹೆಚ್ಚಿನ ವೇಗ ಬೇಕೇ ಬೇಕು. ರನ್ವೇಯಿಂದ ಚಿಮ್ಮಿ ಆಕಾಶದಲ್ಲಿ ಮುಗಿಲೆತ್ತರಕ್ಕೆ ಹಾರುವಾಗಲಂತೂ ವಿಮಾನಗಳು ಪ್ರತಿ ಗಂಟೆಗೆ ಸುಮಾರು 800 ಕಿಲೋಮೀಟರ್ನಷ್ಟು ವೇಗವನ್ನು ಪಡೆದುಕೊಳ್ಳುತ್ತೆ. ಹಾಗಾಗಿ ಈ ಎಲ್ಲಾ ಅಪಾಯಗಳಿಗೂ ಮೂಲ ವಿಮಾನದ ವೇಗ. ಬರೀ ಟೂ ವೀಲರ್ನಲ್ಲೇ ಹೋಗುವಾಗಲೂ ಕೂಡ ಕೇವಲ ಒಂದು ಸಣ್ಣ ಹುಳ ಬಂದು ಮುಖಕ್ಕೆ ಹೊಡೆದ್ರೆ ಅದು ಕೂಡ ದೊಡ್ಡ ಕಲ್ಲು ಹೊಡೆದಿರೋ ತರ ನಮಗನ್ಸುತ್ತಲ್ಲ. ಹೀಗಿರುವಾಗ ವಿಮಾನ ಗಂಟೆಗೆ 500ರಿಂದ 800 ಕಿಲೋಮೀಟರ್ ಹಾರಾಡ್ತಾ ಇರಬೇಕಾದ್ರೆ ಒಂದು ಸಣ್ಣ ಹಕ್ಕಿ ತಾಗಿದ್ರೂ ಬಲವಾದ ಗುಂಡುಕಲ್ಲು ಬಿದ್ದಾಗ ಆಗುವಂತ ಪರಿಣಾಮನೇ ವಿಮಾನದ ಮೇಲಾಗುತ್ತೆ. ಅದರಲ್ಲೂ ವಿಮಾನಗಳ ಜೆಟ್ ಎಂಜಿನ್ಗೆ ಹಕ್ಕಿ ಸಿಲುಕಿ ಹಾಕಿಕೊಳ್ತು ಅಂದ್ರೆ ಅದರಷ್ಟು ಅಪಾಯ ಮತ್ತೊಂದಿಲ್ಲ. ಇದನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ವಿಮಾನದ ಜೆಟ್ ಎಂಜಿನ್ಗಳು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಒಂದು ಸಲ ಸಂಕ್ಷಿಪ್ತವಾಗಿ ನೋಡ್ಕೊಂಬರೋಣ. ಸರಳವಾಗಿ ಹೇಳಬೇಕು ಅಂದ್ರೆ ಜೆಟ್ ಎಂಜಿನ್ಗಳು ವಾತಾವರಣದಲ್ಲಿ ಇರುವ ಗಾಳಿಯನ್ನ ಮೊದಲು ತನ್ನ ಒಳಗೆ ಎಳೆದುಕೊಳ್ಳುತ್ತೆ. ಎಂಜಿನ್ನ ಒಳಗೆ ಗಾಳಿಯ ಜೊತೆಗೆ ಇಂಧನ ಕೂಡ ಸೇರಿಕೊಂಡಾಗ ಆ ಗಾಳಿಯ ಒತ್ತಡ ಜಾಸ್ತಿಯಾಗಿ ಮತ್ತಷ್ಟು ವೇಗದಿಂದ ಅದೇ ಗಾಳಿ ಎಂಜಿನ್ನ ಹಿಂಭಾಗದಿಂದ ಹೊರಕ್ಕೆ ಬರುತ್ತೆ. ಆಗಷ್ಟೇ ಬೃಹತ್ ಗಾತ್ರದ ವಿಮಾನ ಮುಂದೆ ಸಾಗಿ ನಂತರ ಮೇಲಕ್ಕೆ ಹಾರೋಕೆ ಸಾಧ್ಯ. ಈ ಕೆಲಸವನ್ನ ಮಾಡೋದಕ್ಕೆ ಜೆಟ್ ಎಂಜಿನ್ನ ಒಳಗೆ ಹಲವಾರು ದೊಡ್ಡ ಗಾತ್ರದ ಫ್ಯಾನ್ಗಳಿರುತ್ತೆ. ಆ ಫ್ಯಾನುಗಳನ್ನ ಟೈಟಾನಿಯಂನಂತಹ ಅತ್ಯಂತ ಗಟ್ಟಿಯಾದ ಲೋಹದಿಂದಲೇ ತಯಾರು ಮಾಡಲಾಗುತ್ತೆ. ಆದರೆ ನೂರಾರು ಕಿಲೋಮೀಟರ್ ವೇಗದಲ್ಲಿ ಕೇವಲ 200 ಗ್ರಾಂನಷ್ಟು ತೂಕದ ಹಕ್ಕಿ ಬಂದು ಎಂಜಿನ್ ಒಳಗೆ ಸಿಕ್ಕಿ ಹಾಕಿಕೊಂಡ್ರು ಎಂಜಿನ್ಗೆ ಒಂದೇ ಸಮ ನೂರಾರು ಕೆಜಿಯ ಗುಂಡು ಕಲ್ಲನ್ನ ಎಸೆದಂತಹ ಪರಿಣಾಮವಾಗುತ್ತೆ. ಆ ಹೊಡೆತವನ್ನ ಅತ್ಯಂತ ಗಟ್ಟಿಯಾದ ಲೋಹ ಟೈಟಾನಿಯಂ ಕೂಡ ತಡೆದುಕೊಳ್ಳಕ್ಕೆ ಸಾಧ್ಯವಿಲ್ಲ.
ಪ್ರತಿ ನಿಮಿಷಕ್ಕೂ ಸಾವಿರಾರು ಸಲ ತಿರುಗುವಂತಹ ಜೆಟ್ ಎಂಜಿನ್ನ ಆ ಫ್ಯಾನುಗಳು ಅಂತಹ ಒತ್ತಡ ಬಿದ್ದಾಗ ಅದರಿಂದ ಒಂದು ಸಣ್ಣ ತುಂಡು ಹೊರಗೆ ಬಂದರೂ ಕೂಡ ಪೂರ್ತಿ ಎಂಜಿನ್ ಅನ್ನ ಹಾಳು ಮಾಡೋದಕ್ಕೆ ಬೇರೆ ಇನ್ನೇನೂ ಬೇಕಿಲ್ಲ. ದಕ್ಷಿಣ ಕೊರಿಯಾದ ವಿಮಾನದ ವಿಚಾರದಲ್ಲಿ ಆದದ್ದು ಕೂಡ ಅಷ್ಟೇ. ವಿಮಾನ ಏರ್ಪೋರ್ಟ್ನಲ್ಲಿ ಇಳಿಯೋದಕ್ಕೆ ಕೆಲವೇ ಕೆಲವು ನಿಮಿಷಗಳ ಮುಂಚೆ ಭಾರೀ ಸಂಖ್ಯೆಯಲ್ಲಿ ಹಕ್ಕಿಗಳು ಏರ್ಪೋರ್ಟ್ ಇಂದ ಹಾರಿ ಹೊರಕ್ಕೆ ಹೋಗಿದ್ವು. ಆ ಸಂದರ್ಭದಲ್ಲಿ ಯಾವುದೋ ಒಂದು ಹಕ್ಕಿ ದುರಾದೃಷ್ಟವಶಾತ್ ವಿಮಾನದ ಎಂಜಿನ್ಗೆ ಸಿಲುಕಿ ಹಾಕಿಕೊಂಡಿದೆ. ಈ ವಿಮಾನದ ದುರಂತ ಅಂತ್ಯ ಆರಂಭವಾಗಿದ್ದೇ ಅಲ್ಲಿಂದ ನಂತರ. ವಿಮಾನ ಲ್ಯಾಂಡ್ ಆಗೋದಕ್ಕೆ ಪ್ರಮುಖವಾಗಿ ಬೇಕಾದ ಲ್ಯಾಂಡಿಂಗ್ ಗೇರ್ಗಳು, ಅಂದ್ರೆ ಅದರ ಒಳಗಿನಿಂದ ಹೊರಗೆ ಬರುವ ಚಕ್ರಗಳು ಮುಖ್ಯವಾಗಿ ಎಂಜಿನ್ನ ಶಕ್ತಿಯಿಂದಲೇ ಹೊರಗೆ ಬರುವಂತವು. ಈ ವಿಮಾನ ಇನ್ನೇನು ಲ್ಯಾಂಡ್ ಆಗಬೇಕು ಅನ್ನುವಷ್ಟರಲ್ಲಿ ಅದರ ಎಂಜಿನ್ ಫೇಲ್ ಆಗಿದ್ರಿಂದ ಚಕ್ರಗಳನ್ನು ಕೆಳಗೆ ಇಳಿಸುವಷ್ಟು ಶಕ್ತಿ ಕೂಡ ಆ ಎಂಜಿನ್ಗಳಿಗೆ ಇರಲಿಲ್ಲ. ಹಾಗಾಗಿ ಕೊರಿಯನ್ ವಿಮಾನದ ಪೈಲಟ್ ಲ್ಯಾಂಡಿಂಗ್ ಗೇರ್ ಇಲ್ಲದೆ ವಿಮಾನವನ್ನ ರನ್ವೇಯಲ್ಲಿ ಇಳಿಸಬೇಕಾದ ಅನಿವಾರ್ಯತೆಗೆ ಸಿಲುಕಿ ಹಾಕಿಕೊಂಡ್ರು. ಚಕ್ರಗಳೇ ನೆಲಕ್ಕೆ ತಾಗಲಿಲ್ಲ ಅಂದ ಮೇಲೆ ಬ್ರೇಕ್ ಆದ್ರೂ ಹೇಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಹೇಳಿ? ಹೀಗಾಗಿ ಯಶಸ್ವಿಯಾಗಿ ಭೂಮಿಗೆ ತಾಗಿದ್ರೂ ಕೂಡ ಆ ವಿಮಾನವನ್ನ ನಿಲ್ಲಿಸೋದಕ್ಕೆ ಸಾಧ್ಯವಾಗದೆ ರನ್ವೇಯಿಂದ ಆಚೆ ಹೋಗಿ ಏರ್ಪೋರ್ಟ್ನ ಮತ್ತೊಂದು ಭಾಗದಲ್ಲಿ ವಿಮಾನ ಡಿಕ್ಕಿ ಹೊಡೆದು ಈ ದುರಂತ ಸಂಭವಿಸಿದೆ.